ಕಣ್ಣುಗಳ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ, ಕೊನೆಯ ಸೂಕ್ಷ್ಮ ವ್ಯಾಯಾಮ. ಬಹಳ ಅದ್ಭುತವಾದಂಥ ಸೂಕ್ಷ್ಮ ವ್ಯಾಯಾಮ ಬಂಧುಗಳೇ ಇದು. ಯಾಕೆಂದರೆ ಇವತ್ತು ಎಷ್ಟರ ಮಟ್ಟಿಗೆ ನೋಡ್ತೀವಿ, ಸಣ್ಣ ಸಣ್ಣ ಮಕ್ಕಳು ಚಸ್ಮಾ ಹಾಕ್ತಾ ಇದ್ದಾವೆ, ಸ್ಪೆಕ್ಟ್ ಹಾಕ್ತಾ ಇದ್ದಾವೆ. ಯಾಕೆಂದರೆ ಸೋಡಾ ಗ್ಲಾಸ್ ಹಾಕೊಂಡಂಥ ಮಕ್ಕಳನ್ನ ನಾನು ನೋಡಿದ್ದೀನಿ. ಇದು ಬಹಳ ಅದ್ಭುತ. ಯಾಕೆಂದರೆ ಬೇಟ್ಸ್ನ ಪದ್ಧತಿ ಇದು. ಬೇಟ್ಸ್ ಅನ್ನುವಂಥ ಒಬ್ಬ ಅದ್ಭುತವಾದಂಥ ವೈದ್ಯ ಅವನು ಚಶ್ಮೆಯ ಶರದ್ ಶತಮ್ ಅಂತ ಏನೋ ನಮ್ಮ ಭಾರತೀಯ ಪರಂಪರೆಯಲ್ಲಿ ಹೇಳಿದ್ರಲ್ಲ, 100 ವರ್ಷದ ಕಣ್ಣಿಗೆ ಚಸ್ಮಾ ಬರಬಾರದು. ಅದಕ್ಕಾಗಿ ಆ ಬೇಟ್ಸ್ ಅವರು ಒಂದು ಅದ್ಭುತವಂತ ಪುಸ್ತಕವನ್ನು ಬರೆದಿದ್ದಾರೆ. ಅದರಲ್ಲಿರ್ತಕ್ಕಂಥ ವಿಶೇಷ ಸೂಕ್ಷ್ಮ ವ್ಯಾಯಾಮಗಳು ಇದನ್ನು ನೀವು ಆಸ್ಥಾನದಲ್ಲಿ ಬಾಬಾ ರಾಮದೇವ್ಜಿಯವರು ಮಾಡೋದನ್ನು ಸಹಿತ ನೀವೆಲ್ಲ ನೋಡಿರಬೇಕು. ಈಗ ನೋಡಿ, ನಿಧಾನವಾಗಿ ಆ ಒಂದು ಕಣ್ಣಿನ ಸೂಕ್ಷ್ಮ ವ್ಯಾಯಾಮಗಳನ್ನ ತಿಳ್ಕೊಳ್ಳೋಣ. ಈಗ ನಿಮ್ಮ ಕೈಗಳನ್ನು ತೊಡೆಯ ಮೇಲೆ ವಿಶ್ರಾಂತಿ ಸ್ಥಿತಿಯಲ್ಲಿಡಿ, ದೃಷ್ಟಿ ಎದುರುಗಡೆ ಇರಲಿ. ಆದರೆ ಈ ಕಣ್ಣಿನ ಸೂಕ್ಷ್ಮ ವ್ಯಾಯಾಮಗಳನ್ನ ಕಣ್ಣಿನ ಮೇಲೆ ಭಾಳ ಪ್ರಖರ ಬೆಳಕಿದ್ರೆ ಮಾಡಲಿಕ್ಕೆ ಹೋಗಬಾರ್ದು. ಕಣ್ಣು ಮಂದ ಬೆಳಕಿರಬೇಕು. ವಿಶೇಷವಾಗಿ ಬೆಳಗಿನ ಬಾಲರವಿ ಉದಯ ಆಗ್ತಾ ಇರ್ತಾನಲ್ಲ, ಆ ಉದಯ ಸಮಯದಲ್ಲಿ ಈ ಕಣ್ಣಿನ ಸೂಕ್ಷ್ಮ ವ್ಯಾಯಾಮಗಳು ಬಹಳ ಸಹಕಾರಿಯಾಗ್ತವೆ. ಇನ್ನು ಕಣ್ಣಿನ ಆರೋಗ್ಯಕ್ಕೆ ನಾವು ಏನು ಪ್ರಕೃತಿ ಉಪಚಾರವನ್ನು ಮಾಡ್ಕೊಳ್ಬೇಕು, ಅದನ್ನು ನಾನು ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರ ಈ ಅಂಕಣದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಈಗ ಕಣ್ಣುಗಳ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ. ಈಗ ನಿಮ್ಮ ಮುಟ್ಟಿಗೆಯನ್ನು ಮಾಡಿ ಹೆಬ್ಬೆರಳನ್ನು ಮೇಲಕ್ಕೆ ಚಚ್ಚಿರಬೇಕು, ಭುಜಕ್ಕೆ ನೇರವಾಗಿ ಪಾರ್ಶ್ವ ಭಾಗಕ್ಕೆ ಈ ರೀತಿಯಾಗಿ. ನೋಡಿ, ಭುಜಕ್ಕೆ ನೇರವಾಗಿರಬೇಕು, ಮೇಲೂ ಇರಬಾರ್ದು ಕೆಳಗೂ ಬರಬಾರ್ದು. ಭುಜಕ್ಕೆ ನೇರವಾಗಿ ಹೆಬ್ಬೆರಳುಗಳನ್ನ ಮೇಲಕ್ಕೆ ಚಾಚಿರಬೇಕು ಈ ರೀತಿಯಾಗಿ. ಅದೇ ರೀತಿಯಾಗಿ ಎಡಗೈ ಹೆಬ್ಬೆರಳುಗಳನ್ನ ಚಾಚಿರಬೇಕು. ಈಗ ದೃಷ್ಟಿ ಎದುರುಗಡೆ ಇರಬೇಕು. ನೋಡಿ ಬಂಧುಗಳೇ, ಶರಣ ಬಂಧುಗಳೇ, ಸರಿಯಾಗಿ ಅರ್ಥ ಮಾಡ್ಕೋಬೇಕು ಇದನ್ನು. ಹಿಂದೆ ಮುಂದೆ ಕೈಗಳನ್ನು ಒಯ್ಯಬಾರದು. ಈಗ ದೃಷ್ಟಿ ಎದುರುಗಡೆ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಕಣ್ಣುಗಳನ್ನ ಅಗಲಿಸಿ, ಈಗ ಕಣ್ಣುಗಳನ್ನ ಪಿಳುಕಿಸದೆ ಓರೆಗಣ್ಣಿನಿಂದ ಏನು ಮಾಡಬೇಕು, ಹೆಬ್ಬೆರಳಿನ ತುದಿಗಳನ್ನ ನೋಡಬೇಕು. ಎಡ ಹೆಬ್ಬೆರಳು, ಬಲ ಹೆಬ್ಬೆರಳು, ಒಂದು 2ರಿಂದ 5 ಸೆಕೆಂಡ್ ಅಷ್ಟು ನೋಡಲಿಕ್ಕೆ ಪ್ರಯತ್ನ ಮಾಡಿ. ಎಡಕ್ಕೆ, ಬಲಕ್ಕೆ, ಲೆಫ್ಟ್ ಥಂಬ್, ರೈಟ್ ಥಂಬ್, ನಿಧಾನವಾಗಿ ಎಡಕ್ಕೆ, ಬಲಕ್ಕೆ, ಹೀಗೆ ಒಂದು 5-10 ಬಾರಿ ಈ ಸೂಕ್ಷ್ಮ ವ್ಯಾಯಾಮವನ್ನು ಮಾಡಬೇಕು ಬಂಧುಗಳೇ. ಹೆಚ್ಚೆಚ್ಚು ಮಾಡಿ, ಒಂದು 10-20 ಬಾರಿ ಮಾಡಿ, ಬಹಳ ಒಳ್ಳೆಯದು. ಕಿವಿಯ ನರನಾಡಿಗಳಲ್ಲಿ ಚೈತನ್ಯ ಉಂಟಾಗ್ತದೆ, ಕಣ್ಣುಗಳು ಶಾರ್ಪ್ ಆಗ್ತಾವ. ಈಗ ಇನ್ನೊಂದು ಕಣ್ಣಿನ ಸೂಕ್ಷ್ಮ ವ್ಯಾಯಾಮ. ಕೈಗಳು ತೊಡೆಯ ಮೇಲೆ ವಿಶ್ರಾಂತಿ ಸ್ಥಿತಿಯಲ್ಲಿರಲಿ, ದೃಷ್ಟಿ ಎದುರುಗಡೆ ಇರಲಿ. ಸಹಜವಾಗಿ ಕಣ್ಣುಗಳನ್ನ ತೆರೀರಿ. ಭಾಳ ಕಣ್ಣುಗಳನ್ನ ಪೂರ್ಣ ಪ್ರಮಾಣದಲ್ಲಿ ತೆರೆದಂದ್ರೆ ಹಿಂಗೆಲ್ಲ ಮಾಡಂಗಿಲ್ಲ, ಮತ್ತೆ ಈಗನೂ ಮಾಡಂಗಿಲ್ಲ. ಸಹಜವಾಗಿ ಕಣ್ಣುಗಳು ತೆರೆದಿರಬೇಕು. ಸಹಜವಾಗಿ ಕಣ್ಣುಗಳನ್ನ ತೆರೆದು ಈಗ ಮೇಲೆ ಕೆಳಗೆ ನೋಡಬೇಕು. ಮೇಲೆ ಆಕಾಶ, ಕೆಳಗೆ ನೆಲ. ಕುತ್ತಿಗೆಯನ್ನು ಮೇಲೆ ಕೊಯ್ಯಂಗಿಲ್ಲ, ಕುತ್ತಿಗೆನ ಒಟ್ಟು ಅಲುಗಾಡ್ಸಂಗಿಲ್ಲ, ಕುತ್ತಿಗೆನ ಅಲುಗಾಡಿಸಬಾರ್ದು. ಸುಮ್ಮನೆ ಕಣ್ಣುಗಳನ್ನ ಮಾತ್ರ ಮೇಲೆ ಕೆಳಗೆ ನೆಲ, ಅಪ್ ಡೌನ್, ಊಪರ್ ನೀಚೆ, ಮೇಲೆ ಕೆಳಗೆ. ಈ ರೀತಿಯಾಗಿ ಸಹಜವಾಗಿ ಸೂಕ್ಷ್ಮ ವ್ಯಾಯಾಮಗಳನ್ನ ಮಾಡಬೇಕು ಬಂಧುಗಳೇ. ಮತ್ತೆ ಒಂದು ಕ್ಷಣ ಕಣ್ಮುಚ್ಚಿ ವಿಶ್ರಾಂತಿ. ಈಗ ಪೂರ್ಣ ಪ್ರಮಾಣದಲ್ಲಿ ಕಣ್ಣುಗಳನ್ನು ತೆರೆಯಿರಿ. ಇನ್ನೊಂದು ಸೂಕ್ಷ್ಮ ವ್ಯಾಯಾಮ ಕಣ್ಣುಗಳ ಸಲುವಾಗಿ. ಈಗ ಕಣ್ಣುಗಳನ್ನು ವೃತ್ತಾಕಾರವಾಗಿ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸಬೇಕು ಸಹಜವಾಗಿ. ಮೊದಲು ಮೊದಲು ನಿಧಾನವಾಗಿ ಮಾಡಿ. ಆದರೆ ಕುತ್ತಿಗೆನ ಅಲುಗಾಡ್ಸಂಗಿಲ್ಲ, ಮುಖ ಅಲುಗಾಡಬಾರ್ದು, ಭುಜ ಅಲುಗಾಡಬಾರ್ದು. ಸಹಜವಾಗಿ ಕಣ್ಣುಗಳು ಮಾತ್ರ ಅಲುಗಾಡ್ತಿರ್ಬೇಕು. ಎಡಕ್ಕೆ, ಮೇಲೆ, ಬಲಕ್ಕೆ, ಕೆಳಗಡೆ, ಎಡಕ್ಕೆ, ಮೇಲೆ, ಬಲಕ್ಕೆ, ಕೆಳಗಡೆ. ಈ ರೀತಿಯಾಗಿ ವೃತ್ತಾಕಾರವಾಗಿ ತಿರುಗಿಸಿ. ಒಂದು ಕ್ಷಣ ಕಣ್ಣು ಮುಚ್ಚಿ, ಒಂದು 5 ಕ್ಷಣ, ಒಂದು 5 ಸೆಕೆಂಡ್ ಕಣ್ಣು ಮುಚ್ಚಿ ವಿಶ್ರಾಂತಿ ತಗೊಳ್ಳಿ. ಮತ್ತೆ ಕಣ್ಣುಗಳನ್ನ ತಿರುಗಿಸಿ, ಕಣ್ಣುಗಳನ್ನ ತೆರೀರಿ. ತೆರೆದು ಈಗ ವಿರುದ್ಧ ದಿಕ್ಕಿನಲ್ಲಿ ಬಲಕ್ಕೆ, ಮೇಲೆ, ಎಡಕ್ಕೆ, ಕೆಳಗಡೆ. ಈ ರೀತಿಯಾಗಿ ನಿಧಾನವಾಗಿ ಕಣ್ಣುಗಳನ್ನ ತಿರುಗಿಸಬೇಕು. ರಿಲ್ಯಾಕ್ಸ್, ವಿಶ್ರಾಂತಿ.